ಬೆಳಗ್ಗೆ ಬೆಳಗ್ಗೆ ಮೊಬೈಲ್ ಫೋನಿನ ರಿಂಗ್ ಆದಾಗ ಶೋಭಾಳು ತನ್ನ ಬೆಡ್ ಮೇಲಿಂದ ಎದ್ದು ಕುಳಿತಳು. ಇಷ್ಟು ಬೆಳಗ್ಗೆ ಯಾರು ಕಾಲ್ ಮಾಡಿರಬಹುದು ಅಂದುಕೊಳ್ಳುತ್ತಾ ಅವಳು ಕಾಲ್ ರಿಸೀವ್ ಮಾಡಿದಾಗ ಆ ಕಡೆಯಿಂದ ಅವಳ ಅಣ್ಣನ ಧ್ವನಿ ಕೇಳಿಸಿತು. ಶೋಭಾ, ಅಪ್ಪನ ಆರೋಗ್ಯ ಸರಿಯಿಲ್ಲ, ನಿನ್ನೆ ಸಂಜೆಯಿಂದ ತುಂಬ ಹದಗೆಟ್ಟಿದೆ ಅಂತ ದುಃಖದ ಸ್ವರದಲ್ಲಿ ಹೇಳಿ ಫೋನ್ ಕಾಲ್ ಕಟ್ ಮಾಡಿದ. ಸುಹಾಸ್ರವರು ತಮ್ಮ ಜೀವನದ ಕೊನೆಯ ದಿನಗಳನ್ನು ಕಳೆಯುತ್ತಾ ಹಾಸಿಗೆಯ ಮೇಲೆ ಮಲಗಿಕೊಂಡಿದ್ದರು. ತಮ್ಮ ಕೊನೆಗಾಲದಲ್ಲಿ ತಾವು ಕಳೆದು ಹೋದ ಜೀವನದ ಎಲ್ಲ ಮಜಲುಗಳು ಅವರ ಕಣ್ಣುಗಳ ಮುಂದೆ ಸುಳಿಯುತ್ತಿದ್ದವು. ಮನೆಯ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ್ದರಿಂದ ಸುಹಾಸ್ರವರು ತಮ್ಮ ಸಣ್ಣ ವಯಸ್ಸಿನಲ್ಲಿಯೇ ಕೆಲಸ ಮಾಡಲು ನಿಂತರು. ತಮಗೆ ಬರುತ್ತಿದ್ದ ಆದಾಯದಲ್ಲಿ ಸ್ವಲ್ಪ ಸ್ವಲ್ಪ ತೆಗೆದಿಟ್ಟು ಅವರು ಒಂದು ಸಣ್ಣ ವ್ಯಾಪಾರ ಶುರು ಮಾಡಿದರು. ತಂದೆ ತಾಯಿಯ ಆಶೀರ್ವಾದದಿಂದ ಅವರಿಗೆ ಆ ಉದ್ಯೋಗದಲ್ಲಿ ಯಶಸ್ಸು ಸಿಗುತ್ತಾ ಹೋಯಿತು ಮತ್ತು ಸುಧಾಳೊಂದಿಗೆ ಮದುವೆಯೂ ಆಯಿತು. ಇಬ್ಬರು ಸೇರಿ ಅವರ ತಂದೆ ತಾಯಿಯನ್ನ ನೋಡಿಕೊಳ್ಳುತ್ತಾ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿಭಾಯಿಸಿದರು. ಸುಹಾಸ್ ಹಾಗೂ ಸುಧಾಳಿಗೆ ಮೊದಲು ಗಂಡು ಮಗುವಾಯಿತು. ಅವನ ಹೆಸರನ್ನು ಸಂದೇಶ್ ಅಂತ ನಾಮಕರಣ ಮಾಡಿದರು. ಅದಾದ ಮೂರು ವರ್ಷಗಳ ನಂತರ ಶೋಭಾ ಹುಟ್ಟಿದಳು. ಸುಹಾಸರು ತಮ್ಮ ಮಗಳು ಶೋಭಾಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಮಗನಿಗಿಂತ ಮಗಳಿಗೆ ಅವರು ಬಹಳ ಮಹತ್ವ ಕೊಡುತ್ತಿದ್ದರು. ಓದುವುದರಲ್ಲಿ ಶೋಭಾ ಬಹಳ ಚುರುಕಾಗಿದ್ದಳು. ಆದರೆ ಮಗ ಸಂದೇಶ್ ಓದುವುದರಲ್ಲಿ ಅಷ್ಟೊಂದು ಚುರುಕಾಗಿರಲಿಲ್ಲ. ಅವನು ಎಲ್ಲ ತರಗತಿಯಲ್ಲೂ ಸಾಮಾನ್ಯ ರೀತಿಯಲ್ಲಿ ಪಾಸಾಗುತ್ತಿದ್ದ. ಸಂದೇಶನಿಗೆ ಯಾವಾಗಲೂ ನಾಲಾಯಕ್ ಮಗನೇ ಅಂತ ಕರೆಯುವುದು ಸುಹಾಸರವರಿಗೆ ಅಭ್ಯಾಸವಾಗಿತ್ತು. ಶೋಭಾಳು ತನ್ನ ಓದನ್ನು ಮುಂದುವರಿಸಿ ಇಂಜಿನಿಯರಿಂಗ್ ಮುಗಿಸಿ ತನ್ನ ಕಾಲ್ಮೇಲೆ ತಾನು ನಿಂತಳು. ಆದರೆ ಅಭ್ಯಾಸದಲ್ಲಿ ಮುಂದೆ ಇರದ ಸಂದೇಶನು ತನ್ನ ತಂದೆಯ ವ್ಯಾಪಾರವನ್ನು ಮುಂದುವರಿಸಿಕೊಂಡು ಹೋದನು. ಸುಹಾಸ್ ಮತ್ತು ಸುಧಾ ವಯಸ್ಸಿಗೆ ಬಂದ ಮಗಳನ್ನು ಮದುವೆ ಮಾಡಿಕೊಟ್ಟರು ಮತ್ತು ತಮ್ಮ ಮಗನಿಗೆ ಮದುವೆ ಮಾಡಿ ಸೊಸೆಯನ್ನ ಮನೆಗೆ ಕರೆತಂದರು. ಅಲ್ಲಿಗೆ ಅವರ ಜವಾಬ್ದಾರಿಯೆಲ್ಲ ಮುಗಿಯಿತು ಅಂದುಕೊಂಡರು. ವರ್ಷವೇ ಉರುಳಿ ಹೋದವು. ಈಗ ಮೂರು ವರ್ಷದ ಹಿಂದೆ ಸುಹಾಸರ ಪತ್ನಿ ಸುಧಾ ಅವರನ್ನ ಬಿಟ್ಟು ದೈವಾಧೀನರಾದರು. ಹೀಗೆ ಸುಹಾಸರಿಗೆ ಹಳೆಯ ನೆನಪುಗಳೆಲ್ಲವೂ ಅವರ ಕಣ್ಣ ಮುಂದೆ ಚಲನಚಿತ್ರದಂತೆ ಕಾಣುತ್ತಲಿದ್ದವು. ಅವರ ಕಣ್ಣುಗಳು ಒದ್ದೆಯಾಗಿದ್ದವು. ಸುಹಾಸರ ಆರೋಗ್ಯ ಸ್ಥಿತಿ ತಿಳಿದಿದ್ದ ಅವರ ಹತ್ತಿರದ ಹಲವು ಸಂಬಂಧಿಕರು ಅವರನ್ನ ನೋಡಲು ಬಂದಿದ್ದರು. ಎದುರಿಗಿನ ಗೋಡೆಗೆ ಹಾಕಲಾಗಿದ್ದ ಗಡಿಯಾರ ಸಂಜೆ ನಾಲ್ಕು ಗಂಟೆ ತೋರಿಸುತ್ತಿತ್ತು. ಮಗ, ಸೊಸೆ ಮತ್ತು ಹತ್ತಿರದ ಸಂಬಂಧಿಗಳು ಸುಹಾಸರ ಹತ್ತಿರದಲ್ಲೇ ಚಿಂತೆಯಿಂದ ಕುಳಿತಿದ್ದರು. ಪೂರ್ತಿ ಮನೆಯಲ್ಲಿ ಎಂತಹ ಮೌನ ಆವರಿಸಿತ್ತು ಅಂದರೆ ಸೂಜಿ ಬಿದ್ದರೂ ಸಪ್ಪಳ ಕೇಳಿಸುತ್ತಿತ್ತು. ಹತ್ತಿರದ ಸಂಬಂಧಿಗಳು ಕುಳಿತಲ್ಲಿಯೇ ಕುಳಿತು ನಿಟ್ಟುಸಿರು ಬಿಡುತ್ತಿದ್ದರು.
ಅಷ್ಟರಲ್ಲಿ ಮನೆಯ ಮುಂದೆ ಒಂದು ದೊಡ್ಡ ಕಾರು ಬಂದು ನಿಂತಿತು. ಆ ಕಾರಿನಿಂದ ಸುಹಾಸರ ಪುತ್ರಿ ಶೋಭಾ ಮತ್ತು ಅವರ ಅಳಿಯ ಅವಸರದಿಂದ ಇಳಿದು ಮನೆಯ ಒಳಗೆ ಬಂದರು. ಮಗ, ಸೊಸೆ, ಮೊಮ್ಮಗ, ಮೊಮ್ಮಗಳು ಮತ್ತು ಹತ್ತಿರದ ಸಂಬಂಧಿಗಳು ಸುಹಾಸರ ಹಾಸಿಗೆಯ ಅಕ್ಕಪಕ್ಕವೇ ಕುಳಿತಿದ್ದರು. ಶೋಭಾ ಮತ್ತು ಅವಳ ಪತಿ ರೂಮಿನ ಒಳಗೆ ಬಂದ ನಂತರ ಮೌನವಾಗಿದ್ದ ರೂಮಲ್ಲಿ ಗುಸುಗುಸು ಶುರುವಾಯಿತು. ಎಲ್ಲರೂ ಅವರು ಬರುವ ದಾರಿಯನ್ನೇ ಕಾಯುತ್ತಿದ್ದರು. ಮಗಳನ್ನು ನೋಡಿದ ತಕ್ಷಣ ಸುಹಾಸರ ಕಣ್ಣಲ್ಲಿ ಒಂದು ಹೊಳಪು ಮೂಡಿತು. ಒಳಗೆ ಬರುತ್ತಲೇ ಶೋಭಾ ತನ್ನ ತಂದೆಯ ಎದೆಯ ಮೇಲೆ ತಲೆಯಿಟ್ಟು ಕಣ್ಣೀರು ಸುರಿಸಿದಳು. ಅಳಿಯನು ಕೂಡ ಸುಹಾಸರ ಕಾಲನ್ನು ಮುಟ್ಟಿ ನಮಸ್ಕರಿಸಿದ. ಅದೇ ಸಮಯಕ್ಕೆ ವಕೀಲ್ ಸಾಹೇಬರು ರೂಮಿನ ಒಳಗೆ ಬಂದರು. ಎಲ್ಲ ಸಂಬಂಧಿಗಳ ದೃಷ್ಟಿ ವಕೀಲರ ಮೇಲೆಯೇ ಕೇಂದ್ರೀಕೃತವಾಯಿತು. ವಕೀಲರು ತಮ್ಮ ಕೈಯಲ್ಲಿದ್ದ ಸುಹಾಸರ will paper ತೆಗೆದು ಓದಲು ನಿಂತರು. ನಾನು ಸುಹಾಸ್, ನನ್ನ ಈ ಮನೆಯನ್ನು ನನ್ನ ಮಗ ಮತ್ತು ಸೊಸೆಯ ಹೆಸರಿಗೆ ಮಾಡುತ್ತಿದ್ದೇನೆ ಮತ್ತು ನನ್ನ ಅಂಗಡಿ ಮತ್ತು ವ್ಯವಸಾಯದ ಮೇಲೆ ಕೇವಲ ನನ್ನ ಮಗ ಸಂದೇಶನ ಹಕ್ಕು ಇರುತ್ತದೆ. ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಎಷ್ಟು ಸಂಪತ್ತು ಇದೆಯೋ ಅದರಲ್ಲಿ ಅರ್ಧ ಭಾಗ ನನ್ನ ಮಗ ಮತ್ತು ಸೊಸೆಯದಾಗುತ್ತದೆ. ಉಳಿದ ಅರ್ಧ ಭಾಗದಲ್ಲಿ ನನ್ನ ಮೊಮ್ಮಕ್ಕಳಿಗೆ ಮತ್ತು ನನ್ನ ಮಗಳು ಶೋಭಾಳಿಗೆ ಸಮಾನವಾಗಿ ಕೊಡುತ್ತಿದ್ದೇನೆ. ವಿಲ್ನಲ್ಲಿ ಆಸ್ತಿ ಹಾಗೂ ಹಣದ ಬಗ್ಗೆ ಈ ರೀತಿ ಬರೆದಿದ್ದನ್ನು ಕೇಳಿದ ಎಲ್ಲರಿಗೂ ವಿಚಿತ್ರವಾಯಿತು. ಏಕೆಂದರೆ ಸುಹಾಸರಂತಹ ಆಧುನಿಕ ವಿಚಾರದ ಮನುಷ್ಯ ಮತ್ತು ಮಗಳ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟುಕೊಂಡಂಥವರು ಇಂದು ತಮ್ಮ ವಿಲ್ನಲ್ಲಿ ಮಗಳನ್ನು ಬೇರೆಯವಳನ್ನಾಗಿ ಕಂಡಿದ್ದರು. ಶೋಭಾಳು ಇನ್ನು ದುಃಖದಲ್ಲಿಯೇ ಇದ್ದಳು. ಬಹಳ ಕಷ್ಟದಿಂದ ತನ್ನನ್ನು ತಾನು ಸಂಭಾಳಿಸುತ್ತಾ ಗಂಟಲಲ್ಲಿ ಹುದುಗಿದ್ದ ದುಃಖವನ್ನು ಅದುಮಿಟ್ಟುಕೊಂಡು, ಅಪ್ಪ, ನನ್ನನ್ನು ನೀವು ಇದರಲ್ಲಿ ಕಡೆಗಣಿಸಿದ್ದೀರಿ. ನಿಮ್ಮ ನಾಲಾಯಕ್ ಮಗನಿಗೆ ಎಲ್ಲವನ್ನೂ ಕೊಟ್ಟಿರಿ. ಆದರೆ ನನ್ನ ಬಗ್ಗೆ ಒಂದಿಷ್ಟು ಯೋಚಿಸಲಿಲ್ಲ. ನಾನು ಯಾವಾಗಲೂ ಈ ಸಮಾಜದಲ್ಲಿ ನೀವು ತಲೆ ಎತ್ತಿ ತಿರುಗುವಂತೆ ಮಾಡಿದ್ದೆ. ಆದರೆ ನೀವು ಇಂದು ನನ್ನನ್ನೇ ಬೇರೆಯವಳನ್ನಾಗಿ ಮಾಡಿದಿರಿ. ನೀವು ಬಹುಶಃ ಮರೆತಿರಬೇಕು ಅಪ್ಪ, ನಮ್ಮ ಕಾನೂನು ಆಸ್ತಿಯಲ್ಲಿ ಮಗ ಮತ್ತು ಮಗಳಿಗೆ ಸಮಾನವಾದ ಹಕ್ಕನ್ನು ನೀಡಿದೆ. ಅದರ ಪ್ರಕಾರ ನೀವು ನನಗೆ ಅನ್ಯಾಯ ಮಾಡಿದಿರಿ ಅಂತ ಹೇಳಿದಳು. ಮಗಳ ಮಾತನ್ನು ಕೇಳಿದ ಸುಹಾಸರು ಒಂದು ಸಣ್ಣ ಕಿರುನಗೆ ನಕ್ಕು ನಡುಗುವ ಸ್ವರದಲ್ಲಿ, ಮಗಳೇ ಶೋಭಾ, ನೀನು ಯಾವಾಗಲೂ ನನ್ನ ಪ್ರೀತಿಯ ಮಗಳೇ ಆಗಿದ್ದೀಯ. ನಾನು ನಿನ್ನನ್ನು ನಿನ್ನ ಅಣ್ಣನಿಗಿಂತಲೂ ಹೆಚ್ಚು ಪ್ರೀತಿಯಿಂದ ನೋಡಿದೆ. ಆದರೆ ಮಗಳೇ, ನಾನು ಏನು ನಿರ್ಧಾರ ತೆಗೆದುಕೊಂಡಿರುವೆನೋ ಚೆನ್ನಾಗಿ ಯೋಚಿಸಿಯೇ ತೆಗೆದುಕೊಂಡಿದ್ದೇನೆ. ನೀನು ಇಂಜಿನಿಯರಿಂಗ್ ಮಾಡಲು ಬಯಸಿದ್ದೆ. ನಿನ್ನ ಕಾಲ್ ಮೇಲೆ ನೀನು ನಿಂತುಕೊಳ್ಳಬೇಕು ಅಂತ ಬಯಸಿದ್ದೆ. ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಕೊಟ್ಟೆ. ಜೀವನದ ಎಲ್ಲ ಪರಿಸ್ಥಿತಿಯಲ್ಲೂ ನಾನು ಒಬ್ಬ ತಂದೆಯಾಗಿ ನನ್ನ ಎಲ್ಲ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದೆ. ನೀನು ಇಷ್ಟಪಟ್ಟ ಹುಡುಗನೊಂದಿಗೆ ನಿನ್ನ ಮದುವೆ ಮಾಡಿದೆ ಮತ್ತು ಅಳಿಯನನ್ನು ನನ್ನ ಪೂರ್ತಿ ಮನಸ್ಸಿನಿಂದ ಒಪ್ಪಿಕೊಂಡೆ. ನಮ್ಮ ಎಲ್ಲ ಕರ್ತವ್ಯಗಳನ್ನು ನಾವೆಲ್ಲರೂ ನಿಭಾಯಿಸಲು ಪ್ರಯತ್ನಿಸಿದ್ದೇವೆ. ಕಾನೂನಿನ ವಿಷಯಕ್ಕೆ ಬಂದರೆ ನಾನು ಕಾನೂನಿನ ಬಗ್ಗೆ ಕಲಿಯದೇ ಇದ್ದರೂ ನನ್ನ ಅನುಭವದ ಪ್ರಕಾರ ಅಲ್ಪ ಸ್ವಲ್ಪ ತಿಳುವಳಿಕೆ ಇದೆ.
ನೀನು ಯಾವ ಅಧಿಕಾರದ ಬಗ್ಗೆ ಹೇಳುತ್ತಿದ್ದೀಯೋ ಆ ಅಧಿಕಾರ ಹಿಂದಿನ ಪೀಳಿಗೆಯಿಂದಲೇ ಹಿರಿಯರ ಆಸ್ತಿಯಲ್ಲಿ ಮಗ ಮತ್ತು ಮಗಳಿಗೆ ಸಮಪಾಲು ಅಂತ ಆಗಿದೆ. ಯಾವ ಬಡತನದ ಪರಿಸ್ಥಿತಿಯಲ್ಲಿ ನಮ್ಮ ಹಿರಿಯರು ಜೀವನ ನಡೆಸಿದರು ಮತ್ತು ಅವರ ಹತ್ತಿರ ಯಾವ ಆಸ್ತಿಯೂ ಇರಲಿಲ್ಲ ಅಂತ ನಿನಗೆ ಗೊತ್ತೇ ಇದೆ. ಆಸ್ತಿಯ ಮಾತು ದೂರಾಯಿತು. ಅವರಿಗೆ ಒಂದು ದಿನ ದುಡಿಯದೇ ಇದ್ದಿದ್ದರೆ ಜೀವನ ನಡೆಸುವುದು ಕಷ್ಟ ಆಗುತ್ತಿತ್ತು. ಇಂದು ಆಸ್ತಿಯಲ್ಲಿ ಪಾಲು ಮಾಡುವುದು ಕೇವಲ ನನ್ನ ಹಕ್ಕಾಗಿದೆ. ಈ ಆಸ್ತಿಯ ಪಾಲಿನ ಹಿಂದೆ ಒಂದು ದೊಡ್ಡ ಕಾರಣವಿದೆ ಮಗಳೇ. ಎಲ್ಲಿಯವರೆಗೆ ನಿನ್ನ ತಾಯಿ ಜೀವಂತವಿದ್ದಳೋ ಅಂದಿನವರೆಗೂ ನಿನ್ನ ಅಣ್ಣ ಮತ್ತು ಅತ್ತಿಗೆ ನಮ್ಮನ್ನು ತುಂಬಾ ಕಾಳಜಿಯಿಂದ ನೋಡಿಕೊಂಡರು ಮತ್ತು ನಮ್ಮಿಬ್ಬರ ಸೇವೆ ಬಹಳ ಮಾಡಿದರು. ನಿನ್ನ ತಾಯಿ ತೀರಿಕೊಂಡು ಮೂರು ವರ್ಷ ಆಯಿತು. ಆದರೆ ನಿನ್ನ ಅಣ್ಣ ಅತ್ತಿಗೆ ಯಾವಾಗಲೂ ನನಗೆ ಯಾವ ವಸ್ತುವಿಗೂ ಕೊರತೆ ಮಾಡಲಿಲ್ಲ. ಅವಶ್ಯಕತೆಗಿಂತ ಹೆಚ್ಚಾಗಿ ನನ್ನನ್ನು ನೋಡಿಕೊಂಡರು. ಒಂದು ವರ್ಷದಿಂದ ನಾನು ಹಾಸಿಗೆ ಹಿಡಿದಿದ್ದೇನೆ. ನಿನ್ನ ಅತ್ತಿಗೆ ನನಗಾಗಿ ಪೌಷ್ಟಿಕ ಆಹಾರ ಮಾಡಿ ತಿನ್ನಿಸಿ ನನ್ನ ಹೊಲಸಾದ ಬಟ್ಟೆಗಳನ್ನು ತೊಳೆದು ಹಾಕುವುದರಿಂದ ಹಿಡಿದು ಎಲ್ಲ ಕೆಲಸಗಳನ್ನು ಓಡಾಡುತ್ತಾ ನೀಟಾಗಿ ಮಾಡುತ್ತಿದ್ದಳು. ಅವಳು ಬಯಸಿದ್ದರೆ ಈಗಿನ ಕಾಲದ ಹುಡುಗಿಯರಂತೆ ತನ್ನ ಜವಾಬ್ದಾರಿಯಿಂದ ಜಾರಿಕೊಳ್ಳಬಹುದಿತ್ತು. ಹೇಗಿದ್ದರೂ ನನ್ನ ನಿಧನದ ನಂತರ ನನ್ನ ಆಸ್ತಿ ಅವರಿಗೇ ಸಿಕ್ಕೇ ಸಿಗುತ್ತದೆ. ಆದರೆ ಅವಳು ಹಾಗೆ ಮಾಡಲಿಲ್ಲ. ನನ್ನ ಮಗ ಸಂದೇಶ್, ಯಾವ ಮಗನಿಗೆ ನಾನು ಇವತ್ತಿನವರೆಗೂ ನಾಲಾಯಕ್ ಮಗ ಅಂತ ಕರೆಯುತ್ತಿದ್ದೆನೋ ಅದೇ ಮಗ ನನ್ನ ಹೊಲಸನ್ನು ಕೂಡ ಸ್ವಚ್ಛ ಮಾಡಿದ್ದಾನೆ. ಹಗಲು ರಾತ್ರಿ ಅನ್ನದೇ ನನ್ನ ಬಳಿ ಕುಳಿತು ನನ್ನ ಪಾದಗಳನ್ನು ಒತ್ತಿದ್ದಾನೆ. ಊಟದ ಒಂದೊಂದು ತುತ್ತನ್ನು ಕೂಡ ಅವನು ತನ್ನ ಕೈಯಿಂದಲೇ ಮಾಡಿಸಿದ್ದಾನೆ. ಈ ನನ್ನ ಮೊಮ್ಮಕ್ಕಳು ನನ್ನ ಹತ್ತಿರವೇ ಆಡುತ್ತಾ ಕುಳಿತು ನನ್ನ ಮನಸ್ಸನ್ನು ಉಲ್ಲಸಿತ ಮಾಡುತ್ತಿದ್ದರು. ತಾತ ತಾತ ಅನ್ನುತ್ತಾ ನನ್ನ ಅಕ್ಕಪಕ್ಕ ಆಡುವಾಗ ಅವರಿಗೆ ಎಳ್ಳಷ್ಟು ಬೇಸರ ಆಗುತ್ತಿದ್ದಿಲ್ಲ. ಇಷ್ಟೊಂದು ಪ್ರೀತಿ ತೋರಿಸುವ ಪರಿವಾರ ಬಹುಶಃ ಎಲ್ಲರಿಗೂ ಸಿಗುವುದಿಲ್ಲ ಅಂತ ಹೇಳುವಾಗ ಸುಹಾಸರ ಕಣ್ಣಿಂದ ಆಶ್ರುಧಾರೆ ಸುರಿಯುತ್ತಿತ್ತು. ಅವರು ಮತ್ತೆ ಮುಂದುವರಿಸುತ್ತಾ, ಮಗಳೇ, ನಿನ್ನ ತಾಯಿ ತನ್ನ ಅಂತಿಮ ಸಮಯದಲ್ಲಿ ನಿನ್ನನ್ನು ಬಹಳ ನೆನಪಿಸಿಕೊಳ್ಳುತ್ತಿದ್ದಳು. ನಿನ್ನನ್ನ ನೋಡಬೇಕು ಅಂತ ಬಹಳ ಹಂಬಲಿಸಿದ್ದಳು. ನೀನು ಸ್ವಲ್ಪ ಕಾಲ ಅವಳ ಹತ್ತಿರವಿದ್ದು ಅವಳ ಸೇವೆ ಮಾಡಲಿಲ್ಲ. ಕನಿಷ್ಠವೆಂದರೂ ಒಂದೆರಡು ತಾಸು ಅವಳನ್ನ ಭೇಟಿಯಾಗಲು ನೀನು ಬರಬಹುದಿತ್ತು. ಆದರೆ ನಿನ್ನಿಂದ ಅಷ್ಟು ಕೂಡ ಆಗಲಿಲ್ಲ. ಮದುವೆಯ ನಂತರ ಗಂಡನ ಮನೆಯ ಜವಾಬ್ದಾರಿ ನಿಭಾಯಿಸುವುದು ಒಂದು ಹೆಣ್ಣಿಗೆ ಬಹಳ ಮುಖ್ಯ ಅಂತ ನಾವು ಒಪ್ಪಿಕೊಳ್ಳುತ್ತೇವೆ. ಆದರೆ ನಮಗೆ ಬಹಳಷ್ಟು ಬಾರಿ ನಿನ್ನ ಅವಶ್ಯಕತೆ ಇತ್ತು. ನಿನ್ನ ಅತ್ತಿಗೆ ಒಬ್ಬಳೇ ಆಗಿಬಿಡುತ್ತಿದ್ದಳು. ಎಷ್ಟೋ ಬಾರಿ ನಿನ್ನನ್ನು ಕರೆಯಲು ಕಳಿಸಿದ್ದೆವು. ಆದರೆ ನೀನು ನಾವು ಕರೆದರೂ ಕೂಡ ಬರಲಿಲ್ಲ. ತನ್ನ ಕೊನೆಯ ಗಳಿಗೆಯಲ್ಲಿ ಇದ್ದ ನಿನ್ನ ತಾಯಿಯನ್ನು ನೀನು ಭೇಟಿಯಾಗುವ ಬದಲು ವಿದೇಶಕ್ಕೆ ತಿರುಗಾಡಲು ಹೋಗುವ ಹುಚ್ಚು ಹೆಚ್ಚಿತ್ತು ಅಂತ ಹೇಳುತ್ತಾ ಹೇಳುತ್ತಾ ಸುಹಾಸರ ಉಸಿರಾಟದ ತೊಂದರೆ ಹೆಚ್ಚಾಯಿತು. ಆದರೂ ಕೊನೆಗೆ ಕಷ್ಟದಿಂದ ಅವರು ಇಷ್ಟೇ ಹೇಳಲು ಸಾಧ್ಯವಾಗಿದ್ದು, ಕೇವಲ ನನ್ನ ಮಕ್ಕಳು ಯಾವಾಗಲೂ ಖುಷಿಯಾಗಿರಲೆಂದು ನನ್ನ ಆಶಯ.
ಅಂತ ಹೇಳುತ್ತಾ ಅವರು ತಮ್ಮ ಎರಡೂ ಕೈಗಳನ್ನು ನಿಧಾನಕ್ಕೆ ಮೇಲಕ್ಕೆ ಎತ್ತಿ ಎಲ್ಲರನ್ನ ಕಣ್ತುಂಬಿಕೊಂಡು ಆಶೀರ್ವದಿಸಿ ಇಹಲೋಕ ತ್ಯಜಿಸಿದರು. ಅವರು ಹಾಗೆ ಹೋಗುವಾಗ ಒಂದು ಸಂದೇಶವನ್ನ ಬಿಟ್ಟು ಹೋದರು. ಅದೇನೆಂದರೆ, ಅಧಿಕಾರವನ್ನ ಪಡೆಯುವ ಮೊದಲು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಬೇಕು ಅಂತ. ಸ್ನೇಹಿತರೆ, ಸುಹಾಸರು ಬರೆಸಿದ ವಿಲ್ ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.